ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ನಾನು ನಿಮ್ಮ ಯಶವಂತ್. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಇಲ್ಲಿ ಮಸ್ತಾಗೇ ಇದ್ದೀನಿ. ನಿಮ್ಮೆಲ್ಲರಿಗೂ ನಮ್ಮ ತಮ್ಮನೇಲಿ ನೋಡ್ಬಿಟ್ಟೇ ಗೊತ್ತಾಗಿರುತ್ತೆ ಇವತ್ತು ಯಾವ್ದ್ರ ಬಗ್ಗೆ ಟಾಪಿಕ್ ಅಂತ. ಇವತ್ತು ಟಾಪಿಕ್ ಬಂದು ಇಲ್ಲಿ ಕಾಣಿಸ್ತಿದೆಯಲ್ಲ ಡಯೋಡು. ಈ ಡಯೋಡು ಎಲ್ಲಿ, ಇದು DIODE ಎಲ್ಲಿ ಯೂಸ್ ಮಾಡ್ತಾರೆ, ಇದ್ರ ಯೂಸಸ್ ಏನು, ಮತ್ತು ಇದು ಏನು ಕೆಲಸ ಮಾಡುತ್ತೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಈ ವಿಡಿಯೋದಲ್ಲಿ ನಿಮ್ಗೆ ಯಾರಾದ್ರು ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಬೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆ ಆದಷ್ಟು ಗೊತ್ತಿರೋ ಜನಕ್ಕೆ ಶೇರ್ ಮಾಡಿ, ಈ ವಿಡಿಯೋನ ಲೈಕ್ ಮಾಡಿ. ಅದಕ್ಕೂ ಮುಂಚೆ ಇವತ್ತು ಇದೆಯಲ್ಲ, ಇದು ಏನು ಅಂತ ಇದ್ರ ನಮ್ಮ ಹತ್ರ ಫ್ಯೂಸ್ ಇದೆ, ಇದನ್ನ ಎಲ್ಲಿ ಯೂಸ್ ಮಾಡ್ತಾರೆ ಮತ್ತು ರೈತರುಗಳು ಯಾವ ಫ್ಯೂಸ್ನ ಯೂಸ್ ಮಾಡಬೇಕು, ಯಾವ ಫ್ಯೂಸ್ನ ಯೂಸ್ ಮಾಡಿದ್ರೆ ಅವ್ರದ್ದು ಪ್ರೊಟೆಕ್ಷನ್ ಚೆನ್ನಾಗಿರುತ್ತೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ. ಈ ವಿಡಿಯೋದಲ್ಲ ಇದು ನಿಮಗೆ ಇದ್ರ ಬಗ್ಗೆ ವಿಡಿಯೋ ಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಮತ್ತು ಲೈಕ್ ಮಾಡಿ ವಿಡಿಯೋನ. ಆವಾಗ ನಿಮಗೆ ಯಾವ ಇದು ಫ್ಯೂಸ್ಗಳನ್ನ ಯೂಸ್ ಮಾಡಬೇಕು ಮತ್ತು ಯಾವ ಥರ ಯಾವ ಟೈಪ್ದು ಫ್ಯೂಸಸ್ ಇದೆ ಅದನ್ನು ತಿಳಿಸ್ಕೊಡ್ತೀವಿ. ಈಗ ಬನ್ನಿ ಡಯೋಡ್ ಬಗ್ಗೆ ವಿಡಿಯೋ ಶುರು ಮಾಡೋಣ. ಆವಾಗಲೇ ವಿಡಿಯೋ ಸ್ಟಾರ್ಟಿಂಗಲ್ಲಿ ಹೇಳ್ದಂಗೆ ಇವತ್ತು ನಾವು ತಿಳ್ಕೊತಿರೋದು ಡಯೋಡು. ಈ ಡಯೋಡಲ್ಲಿ ಏನೇನು ತಿಳ್ಕೊತೀವಿ ಅಂದರೆ, ಡಯೋಡ್ ಅಂದರೆ ಏನು, ಮತ್ತು ಇದ್ರ ಟೈಪ್ಸ್ ಏನು, ಇದನ್ನ ಎಲ್ಲೆಲ್ಲಿ ಯೂಸ್ ಮಾಡ್ತಾರೆ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಫಸ್ಟು ಡಯೋಡ್ ಅಂದರೆ ಏನು ಅಂತ ತಿಳ್ಕೊಳ್ಳೋಣ. ಡಯೋಡ್ ಅಂದರೆ ಇದು ಒಂದು ಎಲೆಕ್ಟ್ರಾನಿಕ್ ಕಾಂಪೊನೆಂಟು. ಇದು ಒಂದು ಕಡೆ ಮಾತ್ರ ಫ್ಲೋ ಆಗುತ್ತೆ ಕರೆಂಟು, ಅಪೋಸಿಟಿಂದ ಫ್ಲೋ ಆಗೋ ಕರೆಂಟ್ನ ಸ್ಟಾಪ್ ಮಾಡುತ್ತೆ. ಅದಕ್ಕೆ ಇದು ಡಯೋಡ್ನ ಯೂಸ್ ಮಾಡ್ತಾರೆ. ಮತ್ತು ಇದ್ರದ್ದು ನೆಕ್ಸ್ಟ್ ಯೂಸಸ್ ಏನು ಅಂದರೆ, ಇದನ್ನ ಎಲ್ಲೆಲ್ಲಿ ಯೂಸ್ ಮಾಡ್ತಾರೆ ಅಂದರೆ ರೆಕ್ಟಿಫಿಕೇಷನಲ್ಲಿ ಯೂಸ್ ಮಾಡ್ತಾರೆ, ಮತ್ತು ಸಿಗ್ನಲ್ ಡೆಮ್ಯುಲೇಷನಲ್ಲಿ ಯೂಸ್ ಮಾಡ್ತಾರೆ, ಮತ್ತು ವೋಲ್ಟೇಜ್ ರೆಗ್ಯುಲೇಷನಲ್ಲಿ ಯೂಸ್ ಮಾಡ್ತಾರೆ, ಮತ್ತು ಪ್ರೊಟೆಕ್ಷನಲ್ಲಿ ಯೂಸ್ ಮಾಡ್ತಾರೆ, ಮತ್ತು ಲೈಟ್ ಎಮಿಷನಲ್ಲಿ ಯೂಸ್ ಮಾಡ್ತಾರೆ. ಲೈಟ್ ಎಮಿಷನ್ ಅಂದರೆ ಎಲ್ ಇ ಡಿಲಿ ಯೂಸ್ ಮಾಡ್ತಾರೆ, ಮತ್ತು ಸ್ವಿಚ್ಚಿಂಗಲ್ಲಿ ಯೂಸ್ ಮಾಡ್ತಾರೆ. ರೆಕ್ಟಿಫಿಕೇಷನಲ್ಲಿ ಹೆಂಗೆ ಯೂಸ್ ಮಾಡ್ತಾರೆ ಅಂದರೆ, ಇದನ್ನ ಇದು ಎ ಸಿನ ಡಿ ಸಿ ಕನ್ವರ್ಟ್ ಮಾಡುತ್ತೆ, ಅದಕ್ಕೋಸ್ಕರ ಇದನ್ನ ಯೂಸ್ ಮಾಡ್ತಾರೆ ಅದಕ್ಕೋಸ್ಕರ ಇದನ್ನ ಯೂಸ್ ಮಾಡ್ತಾರೆ. ಮತ್ತು ಯಾವಾಗಲೂ ಒನ್ ವೇಲಿ you current flow ಆಗ್ತಾ ಇರುತ್ತೆ, ಅಪೋಸಿಟಿಂದ ಬರೋದನ್ನ ಕರೆಂಟ್ನ ಅದು ಅಲ್ಲೇ ಸ್ಟಾಪ್ ಮಾಡುತ್ತೆ, ಬರೀ ಒನ್ ವೇಲಿ ಮಾತ್ರ ಹೋಗುತ್ತೆ, ಅದಕ್ಕೆ ಡಯೋಡ್ ಅಂತಾರೆ. ಮತ್ತು ಈಗ ಯೂಸಸ್ ತಿಳ್ಕೊಂಡ್ರೆ ಈಗ ಟೈಪ್ಸ್ ತಿಳ್ಕೊಳ್ಳೋಣ. ಇದರಲ್ಲಿ ಟೈಪ್ಸ್ ಎಷ್ಟೆಷ್ಟು ಯಾವುದೇದು ಅಂದರೆ, ಪಿ ಎನ್ ಜಂಕ್ಷನ್ ಡಯೋಡ್ ಅಂತ ಬರುತ್ತೆ, ಝೀನರ್ ಡಯೋಡ್ ಅಂತ ಬರುತ್ತೆ, ಲೈಟ್ ಎಮಿಟಿಂಗ್ ಡಯೋಡ್ ಅಂತ ಬರುತ್ತೆ, ಫೋಟೋ ಡಯೋಡ್ ಅಂತ ಬರುತ್ತೆ, ಸ್ಕೂಟ್ಕಿ ಡಯೋಡ್ ಅಂತ ಬರುತ್ತೆ, ಮತ್ತು ವೆರಾಕ್ಟರ್ ಡಯೋಡ್ ಅಂತ ಬರುತ್ತೆ, ಮತ್ತು ಟನಲ್ ಡಯೋಡ್ ಅಂತ ಬರುತ್ತೆ, ಮತ್ತು ಲೇಸರ್ ಡಯೋಡ್ ಅಂತ ಬರುತ್ತೆ, ನೆಕ್ಸ್ಟು ಪಿನ್ ಡಯೋಡ್ ಅಂತ ಬರುತ್ತೆ. ಟೋಟಲ್ಲು ಒಂಬತ್ತು ಟೈಪು ಡಯೋಡ್ಗಳು ಬರುತ್ತೆ.
ಪುಷ್ ಬಟನ್ನ ಮತ್ತೆ ಪುಷ್ ಮಾಡಿದ್ರೆ ಡಯೋಡ್ ಬರ್ತದೆ. ಇಲ್ಲಿ ಡಯೋಡ್ ಸಿಂಬಲ್ ಬರ್ತದೆ. ಈ ಡಯೋಡ್ ಸಿಂಬಲಲ್ಲಿ ಡಯೋಡ್ನ ಚೆಕ್ ಮಾಡೋದು. ಇದು ಡಯೋಡು, ನಿಮಗೆ ಡಯೋಡ್ ಜನರಲ್ ಆಗಿ ಗೊತ್ತಾಗ್ತದೆ.
ಈ ಡಯೋಡು ಇನ್ ಕೇಸ್ ಚೆನ್ನಾಗಿತ್ತು ಅಂದರೆ ಒಂದು ಸೈಡ್ ಮಾತ್ರ ಹಿಡಿದ್ರೆ ವ್ಯಾಲ್ಯೂ ಬರ್ತದೆ. ಈ ಪಾಸಿಟಿವ್ ಪ್ರೋಬ್ಸ್ನ ಡಯೋಡ್ದು ನೆಗೆಟಿವ್ ಸೈಡ್ಗೆ, ನೆಗೆಟಿವ್ ಪ್ರೋಬ್ಸ್ನ ಡಯೋಡ್ದು ಪಾಸಿಟಿವ್ ಸೈಡ್ಗೆ ಹಿಡಿದ್ರೆ ನಿಮ್ಗೆ ವ್ಯಾಲ್ಯೂ ಬರ್ತದೆ. ಇದು ಹಿಂಗೆ ಉಲ್ಟಾ ಹಿಡಿದ್ರೆ ಇದು ವ್ಯಾಲ್ಯೂ ಬರಲ್ಲ. ಹಿಂಗೆ ಉಲ್ಟಾ ಹಿಡಿದಾಗ ವ್ಯಾಲ್ಯೂ ಬರಲಿಲ್ಲ ಅಂತ ಅಂದರೆ ಇದು ಡಯೋಡ್ ಚೆನ್ನಾಗೈತೆ. ಹಿಂಗೆ ಉಲ್ಟಾ ಹಿಡಿದಾಗ್ಲೂ ಹಿಂಗೆ ವ್ಯಾಲ್ಯೂ ಬಂತು ಅಂತ ಅಂದರೆ ಡಯೋಡು ಶಾರ್ಟ್ ಆಗೈತೆ ಇಂಟರ್ನಲಿ. ಇಲ್ಲ ಹೀಗೆ ಹಿಡಿದಾಗ ಕರೆಕ್ಟಾಗಿ ನಿಮ್ಗೆ ವ್ಯಾಲ್ಯೂ ಬಂತು ಅಂತ ಅಂದರೆ ಡಯೋಡ್ ಚೆನ್ನಾಗೈತೆ. ಇಲ್ಲ ವ್ಯಾಲ್ಯೂನೇ ಬರಲಿಲ್ಲ, ಹಿಂಗೆ ಫುಲ್ಲು ಝೀರೋ ಬಂತು ಅಂತ ಅಂದರೆ ಡಯೋಡು ಶಾರ್ಟ್ ಆಗೈತೆ. ಸಮ್ ವ್ಯಾಲ್ಯೂಸ್ ಬರಬೇಕು ಹಿಡಿದ್ರೆ. ಅದೇ ಹಿಂಗೆ ಪ್ರೋಬ್ಸ್ ಚೇಂಜ್ ಮಾಡಿ ಹಿಡಿದ್ರೆ ವ್ಯಾಲ್ಯೂ ಬರೋ ಆಗಿಲ್ಲ, ಇದು ಡಯೋಡು ಚೆನ್ನಾಗೈತೆ ಅಂತ. ಹಾಗೆ ಬೇರೆ ಇನ್ನೊಂದು ಡಯೋಡ್ ಐತೆ, ಇನ್ನೊಂದು ಡಯೋಡ್ನ ನೋಡೋಣ. ಇಲ್ಲಿ ನೋಡ್ಕೋಬೇಕು, ಇಲ್ಲಿ ಪಾಸಿಟಿವ್ ಸೈನ್ ಇರ್ತದೆ. ಈ ಥರ ಹಿಡಿದ್ರೆ ವ್ಯಾಲ್ಯೂಸ್ ಬರಲಿಲ್ಲ, ವ್ಯಾಲ್ಯೂಸ್ ಬಂತು, ಇದು ಚೆನ್ನಾಗೈತೆ. ಎರಡು ಸೈಡು ಹಿಡಿದಾಗ್ಲೂ ವ್ಯಾಲ್ಯೂಸ್ ಬಂತು ಅಂತ ಅಂದರೆ ಡಯೋಡ್ ಫೇಲ್ಯೂರ್ ಆಗಿರ್ತದೆ. ಇಲ್ಲ ಝೀರೋ ಬಂತು ಅಂತ ಅಂದ್ರೂ ಡಯೋಡ್ ಫೇಲ್ಯೂರ್ ಆಗಿರ್ತದೆ. ಒಂದು ಸೈಡ್ ಮಾತ್ರ ವ್ಯಾಲ್ಯೂ ಬರಬೇಕು, ಇನ್ನೊಂದು ಸೈಡು ವ್ಯಾಲ್ಯೂ ಬರೋ ಆಗಿಲ್ಲ.
I hope ನಿಮ್ಗೆಲ್ಲರಿಗೂ ಇವಾಗ ಡಯೋಡ್ದು ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಯಾಕಂದರೆ ಇದರಲ್ಲಿ ನಾವು ಡಯೋಡ್ ಅಂದರೆ ಏನು, ಇದ್ರ ಟೈಪ್ಸು, ಯೂಸಸ್ಸು ಮತ್ತು ಮಲ್ಟಿಮೀಟರ್ ಲಿಂಕ್ ಚೆಕ್ ಮಾಡೋದು ಅವೆಲ್ಲನೂ ತಿಳಿಸ್ಕೊಟ್ಟಿದ್ದೀವಿ. ಯಾರಿಗಾರು ನಿಮಗೆ ಸ್ವಲ್ಪನಾದ್ರು ಈ ವಿಡಿಯೋ ಇಷ್ಟ ಆಯಿತು ಅಂದರೆ ನಮ್ಮ ಈ ವಿಡಿಯೋನ ಲೈಕ್ ಮಾಡಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಯೂಸ್ಫುಲ್ ಆಗಿರೋ ವೀಡಿಯೋಸ್ ಬರ್ತಾ ಇರುತ್ತೆ. ಆವಾಗಲೇ ಸ್ಟಾರ್ಟಿಂಗಲ್ಲಿ ಹೇಳ್ದಂಗೆ ಇದು ಫ್ಯೂಸ್ ಬಗ್ಗೆ ಮತ್ತು ಇದನ್ನ ಯಾವ್ಯಾವ ಫ್ಯೂಸ್ನ ಎಲ್ಲೆಲ್ಲಿ ಹಾಕಬೇಕು, ಎಷ್ಟು ಕೆಪಾಸಿಟರ್ ಅದನ್ನ ಹಾಕಬೇಕು ಅಂತ ವೀಡಿಯೋ ನಿಮಗೆ ತಿಳಿಸ್ಕೊಡ್ತೀನಿ. ಇದ್ರ ಬಗ್ಗೆ ವೀಡಿಯೋ ಬೇಕು ಅಂದರೆ ಫ್ಯೂಸ್ ಅಂತ ಕೆಳಗಡೆ ಟೈಪ್ ಮಾಡಿ, ಇದ್ರ ಬಗ್ಗೆನೂ ನಿಮಗೆ ವೀಡಿಯೋದಲ್ಲಿ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡೋಕೆ ಪ್ರಯತ್ನ ಪಡ್ತೀವಿ. ನೀವು ಯಾವ್ಯಾವ್ದು ಬಗ್ಗೆ ಹೇಳ್ತೀರಾ ಅದ್ರ ಬಗ್ಗೆ ನಾವು ಟ್ರೈ ಮಾಡ್ತೀವಿ ಆದಷ್ಟು ತಿಳಿಸ್ಕೊಡೋಕ್ಕೆ. ಯಾಕಂದರೆ ಈ ಡಯೋಡು ಇದರಲ್ಲೇ ಯಾರೂ ಹೇಳ್ಕೊಡೋಕೆ ಹೋಗಲ್ಲ, ಸಣ್ಣ ಸಣ್ಣ ವಿಷಯನೂ ತಿಳಿಸ್ಕೊಡೋಣ ಜನಕ್ಕೆ ಅಂತ ನಾವು ವೀಡಿಯೋ ಮಾಡ್ತಾಯಿದ್ದೀವಿ. ಸಿಗೋಣ ನಿಮ್ಮ ಮುಂದಿನ ವೀಡಿಯೋದಲ್ಲಿ. ಧನ್ಯವಾದಗಳು.